ಪ್ರೀತಿಯ ವೀಕ್ಷಕರೆಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ದಿನ ನಾನು ಕಡಲೆ ತಂಬಿಟ್ಟನ್ನು ಮಾಡುವ ವಿಧಾನ ಹಾಗೂ ಶಿವರಾತ್ರಿ ಹಬ್ಬದ ಪ್ರಯುಕ್ತ ದೇವಸ್ಥಾನಕ್ಕೆ ಭೇಟಿ ನೀಡಿದ ದೃಶ್ಯಗಳನ್ನು ಈ ಒಂದು ವಿಡಿಯೋದಲ್ಲಿ ನೀವು ವೀಕ್ಷಿಸಬಹುದು. ಈಗ ಒಂದು ಪಾತ್ರೆಯಲ್ಲಿ ಒಂದು ಲೋಟ ನೀರನ್ನು ಹಾಕಿದ್ದೇನೆ. ನಂತರ ಬೆಲ್ಲದ ಚೂರುಗಳನ್ನು ಹಾಕಿ ಕರಗಿಸಿಕೊಳ್ಳುತ್ತೇನೆ. ಈ ಬೆಲ್ಲವು ಕರಗುವಷ್ಟು ಪಾಕ ಬಂದರೆ ಸಾಕು. ದೇವರು ನಿಮಗೆಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಬೇಡಿಕೊಳ್ಳುತ್ತೇನೆ. ಹಾಗೆಯೇ ನನ್ನ ಈ ಒಂದು ಚಾನೆಲ್ಗೆ ಪ್ರೋತ್ಸಾಹವನ್ನು ನೀಡಬೇಕೆಂದು ಕೋರಿಕೊಳ್ಳುತ್ತೇನೆ. subscribe ಮಾಡಿ, ಶೇರ್ ಮತ್ತು like ಕೊಡಿ. ಇಲ್ಲಿ ನೋಡಿ, ನಾನು ಶೇಂಗಾ ಬೀಜವನ್ನು ಹುರಿದು ಚಿಪ್ಪೆಯನ್ನು ಬಿಡಿಸಿ ಇಟ್ಟುಕೊಂಡಿದ್ದೇನೆ. ನಂತರ ಒಂದು ಮಿಕ್ಸಿ ಜಾರಿನಲ್ಲಿ ನಾಲ್ಕು ಏಲಕ್ಕಿ ಕಾಯಿ ಹಾಗೂ ಒಂದು ಲೋಟದಷ್ಟು ಕಡಲೆಯನ್ನು ಹಾಕಿ ರುಬ್ಬಿಕೊಳ್ಳುತ್ತೇನೆ. ಕಡಲೆಯನ್ನು ಆದಷ್ಟು ನುಣ್ಣಗೆ ರುಬ್ಬಿಕೊಳ್ಳಬೇಕು. ನಂತರ ಇದನ್ನು ಜರಡಿ ಹಿಡಿದು ಕಡಲೆ ಬೀಜವನ್ನು ತರಿತರಿಯಾಗಿ ಕುಟ್ಟಿಕೊಂಡಿದ್ದೇನೆ. ನಂತರ ಈಗಾಗಲೇ ತಯಾರಿಸಿದ ಬೆಲ್ಲದ ಪಾಕವನ್ನು ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಹಾಕಿ ಕಡಲೆ ಉಂಡೆಯನ್ನು ತಯಾರಿಸಬೇಕು. ಈ ಕಡಲೆ ಉಂಡೆಯನ್ನು ಎಲ್ಲರೂ ಸಾಮಾನ್ಯವಾಗಿ ಶಿವರಾತ್ರಿ ಪ್ರಯುಕ್ತ ಮಾಡಿಯೇ ಮಾಡುತ್ತಾರೆ. ಈಗ ಉಂಡೆಗಳನ್ನು ಕಟ್ಟಿ ಶಿವನಿಗೆ ಅರ್ಪಿಸೋಣ. ನನಗಂತೂ ಸಾಕಾಗೋಯ್ತಪ್ಪ, ನನಗೆ ಈ ಥರ ಮಾತಾಡೋಕ್ಕಾಗಲ್ಲ, ನನಗೆ ನಂತರನೇ ಮಾತಾಡೋದು. ನೋಡಿ, ಇಲ್ಲಿ ಟೊಮಟೊ ಮಾಡಿದ್ದೀನಿ. ಈಗ ಟೊಮಟೊ ಎಲ್ಲ ಮಾಡಿಬಿಟ್ಟು ಶಿವಪ್ಪಂಗೆ ಕೊಡೋಕ್ಕೆ ದೇವಸ್ಥಾನಕ್ಕೆ ಹೋಗ್ಬಿಡೋಣ ಬನ್ನಿ. ನೋಡಿ ಹೆಂಗೆ ಕಾಣಿಸ್ತಾ ಇದೆ ನನ್ನ ತಂಬಿಟ್ಟು. ನೀವೆಲ್ಲ ಹಬ್ಬಕ್ಕೆ ತಂಬಿಟ್ಟು ಮಾಡಿದ್ದೀರಾ? ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ನನ್ನ ತಂಬಿಟ್ಟುಗಳು ಈ ರೀತಿ ಇದೆ. ಬನ್ನಿ ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಶಿವಪ್ಪಂಗೆ ಅರ್ಪಣೆ ಮಾಡಿಬಿಟ್ಟು ಪ್ರಸಾದ ಇಸ್ಕೊಂಡು ಬಂದ್ಬಿಡೋಣ. ಬನ್ನಿ ಬನ್ನಿ ಹೋಗೋಣ. ಬೈಕಲ್ಲಿ ಹೋಗ್ತಾ ಇದ್ದೀವಿ. ಬೈಕಲ್ಲಿ ಹೋಗೋದು ಒಂಥರ ಮಜಾ, ಸಖತ್ತಾಗಿರುತ್ತೆ. ನಮ್ಮ ಹೊಸದುರ್ಗದ್ದು ರೋಡ್ ನೋಡಿ ಈ ಥರ ಇದೆ. ಇಲ್ಲಿ ಕ್ರಾಸಲ್ಲಿ ಹೋಗಬೇಕು. ಸಿದ್ದೇಶ್ವರ ಬೆಟ್ಟಕ್ಕೆ ನಾವು ಹೋಗ್ತಾ ಇರೋದು. ನಾವು ವರ್ಷ ವರ್ಷ ಇದೇ ಬೆಟ್ಟಕ್ಕೆ ಹೋಗೋದು. ತುಂಬ ಚೆನ್ನಾಗಿದೆ. ನಿಮಗೂ ತೋರಿಸ್ತೀನಿ ಬನ್ನಿ. ನೋಡಿ, ಸುತ್ತಮುತ್ತ ಈ ರೀತಿ ವಾತಾವರಣ ಇದೆ. ತೆಂಗಿನ ತೋಟ, ಅಡಿಕೆ ತೋಟ, ಬಾಳೆ ತೋಟ ಎಲ್ಲ ಇತ್ತು. ಅದನ್ನು ನೋಡ್ಕೊಂಡು ಹೋಗೋದೇ ಖುಷಿ. ನೋಡಿ, ಇಲ್ಲಿ ಶಿವರಾತ್ರಿ ಪ್ರಯುಕ್ತ ಈ ಥರ ಮಾಡಿದರು. ಪ್ರಸಾದ ಎಲ್ಲ ಹಂಚೋದಕ್ಕೆ ಪ್ರಸಾದ ಪಾತ್ರೆ ತಗೊಂಡೋಗ್ತಾಯಿದ್ರು. ಆಮೇಲೆ ತೋರಿಸ್ತೀನಿ ನಾವು ಏನೇನು ಪ್ರಸಾದ ತಿಂದ್ವಿ ಅಂತ. ಇವಾಗ ಫಸ್ಟು ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಬಿಡೋಣ ಬನ್ನಿ.
ಮಹಾದೇವ ಶಂಕರಾಯ ನಮಃ, ಶ್ರೀ ಸಿದ್ದೇಶ್ವರಾಯ ನಮಃ, ಓಂ ನಮಃ ಶಿವಾಯ, ಹರ ಹರ ಮಹಾದೇವ.
ಮಹಾಗುರುವೇ ಶಂಕರ. ತಾಳ್ರಿ. ಇವರು ನಿಮ್ಮದು ಸರ್? ಅಲ್ಲ, ನೀವು ಯಾರ ಮನೆ ಸರ್? ಯಾಕಂತ ನೀವು ಮಂಗಳಾರತಿ ಕೊಟ್ಟ ನೋಡ್ತಾರೆ. ಹಾಂ.
ಈ ದೇವಸ್ಥಾನದಲ್ಲಿ ವಿಶೇಷತೆ ಏನಪ್ಪ ಅಂದರೆ ಶಿವನನ್ನು ತುಂಬ ಹತ್ರದಲ್ಲಿ ನೋಡ್ಬೋದು. ಅಷ್ಟು ಹತ್ರಕ್ಕೆ ಬಿಡ್ತಾರೆ, ಅದೇ ಒಂದು ಖುಷಿ, ಸಖತ್ತು ಇಷ್ಟ ಆಗುತ್ತೆ. ಈ ದಂಪತಿಗಳನ್ನ ನೋಡಿ ನನಗೆ ಶಿವ ಪಾರ್ವತಿನೇ ನೋಡ್ದಂಗೆ ಅನಿಸ್ಬಿಡ್ತು. ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಕೊಟ್ಟರು. ಪ್ರಸಾದಕ್ಕೆ ಏನೇನು ಕೊಟ್ಟರು ನೋಡೋಣ ಬನ್ನಿ. ಪ್ರಸಾದದಲ್ಲಿ ಅವಲಕ್ಕಿ, ಕೇಸರಿ ಬಾತು, ಗೋಧಿ ಪಾಯಸ, ಕೋಸಂಬರಿ ಕೊಟ್ಟಿದ್ದರು. ಹಾಗೆಯೇ ಉಪ್ಪಿನಕಾಯಿ ಕೂಡ ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು ಪ್ರಸಾದ. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದವರು like, ಶೇರು, ಕಮೆಂಟ್ ಮಾಡಿ.